ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಯಾಕರೆ ಅದಕ್ಕೆ ಕೈ ಹಾಕಿನಪ್ಪ, ಯಾಕ ಜಿಲ್ಲಾ ಮಧ್ಯವರ್ತಿ ಡೈರೆಕ್ಟರ್ ಆದ್ನಿ? ಇಲ್ಲ, ನಾನು ಮಾತಾಡಿಲ್ಲ ಮತ್ತು ಅವರು ನನ್ನ ಜೊತೆಗೆ ಮಾತಾಡಿಲ್ಲ. ಯಾಕಂದ್ರೆ ನಾನು ಇಷ್ಟು ವಿಕೋಪಕ್ಕೆ ಹೋಗ್ತಿದ್ದೆ ಇದು ಅಂತೇಳಿ ನಾನೇನು ತಿಳ್ಕೊಂಡಿರ್ಲಿಲ್ಲ. ಏನೋ ಒಂದು ಸಣ್ಣ ವಿಷಯ ಇರಬೇಕು ಅಂತ ತಿಳ್ಕೊಂಡಿದ್ನಿ. ನನ್ನ ಕಾಲು ನೋವಿಂದ ಅದು ನನಗೆ ನಡ್ಯಾಕತ್ನಿ ಅಂದ್ರೆ ಅದು ಹೆಚ್ಚು ಆದೈತಿ ಅಂತೇಳಿ ನನಗೆ ಎಲ್ಲಿಯೂ ಹೋಗ್ಲಿಕ್ಕೆ ಆಗಿಲ್ಲ. ಮತ್ತೊಂದು, ನನಗೆ ಮೊನ್ನೆ ಶಂಕರ್ ನಂದೇಶ್ವರ ಅವ್ರದ್ದು ಒಂದು ಏನು ಟ್ರಾನ್ಸ್ಫರ್ ಆಯಿತು, ಆ ಸಂದರ್ಭದಲ್ಲಿ ಎಲ್ಲ ಸೊಸೈಟಿ ನಮ್ಮಲ್ಲಿರುವಂಥ ತಾಲೂಕಾದಲ್ಲಿ 150 ಸೊಸೈಟಿಯ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಬಂದರು. ಅವ್ರು ಟ್ರಾನ್ಸ್ಫರ್ ಆದದ ನಾನೊಬ್ಬ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಉಪಾಧ್ಯಕ್ಷ ಇರುವುದರಿಂದ ನನ್ನ ಹತ್ರ ಬಂದವರು ಮನವಿ ಮಾಡ್ಲಿಕ್ಕೆ ಬಂದಿದ್ದರು. ಆ ಸಂದರ್ಭದಲ್ಲಿ ನಾನು ಏನು ಆ ಥರವನ್ನು ಮಾತಾಡಲಿಲ್ಲ. ನಾನು ಇಲ್ಲ ಮಾಡಿದಾರಪ್ಪ ನೋಡೋಣ ಏನಿದ್ದದ, ನಾವು ಪ್ರಯತ್ನ ಮಾಡ್ತೀನಿ. ಪರ್ಪಸ್ಲಿ ಇದು ರಾಜಕಾರಣ ಐತದ, ರಾಜಕಾರಣದಾಗ ಲಕ್ಷ್ಮಣ್ ಸವದಿ ಅವರು ಪಾರ್ಲಿಮೆಂಟ್ ಎಲೆಕ್ಷನ್ದಲ್ಲಿ ವಿರೋಧ ಮಾಡಿದಾರು ಅಂತೇಳಿ ಕೆಲವು ವದಂತಿಗಳಿದಾವು. ಹಿಂಗಾಗಿ ಏನೋ ರಾಜಕಾರಣದಾಗ ಆಗಿರಬೇಕು, ಅದನ್ನು ನೋಡೋಣ, ಅದು ತಪ್ಪ ಹಿಂಗೆ ಮಾಡೋದಾ ಅಂತೇಳಿ. ಮತ್ತು ಭಾಳ ದಿವಸದ ನಾವು ಮಾತ್ರ ಮಾಡಿರಬೇಕು, ಅದನ್ನು ಕೇಳ್ಕೊತೀನಿ. ಆಮೇಲೆ ಲಗೇಜ್ ಅದು ಟಿವಿದಲ್ಲಿ ಏನು ಬರ್ಲಾಗಿತ್ತು, ಜಾರಕಿಹೊಳಿ ಅವರ ಬಿಟ್ಟು ಈಗ ಲಕ್ಷ್ಮಣ್ ಸವದಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿದ ರಾಜೀವ್ ಕಾಗೆ ಅಂತ ಬರಾಕಾಯ್ತು. ಇವು ಏನಾಗ್ತೈತ್ರಿ, ಏನಾದರೂ ಒಂದು ವಿಷಯ ಮಾತಾಡಿದಾಗ ಅದಕ್ಕೆ ಬೇರೆ ಸ್ವರೂಪ ಹೋಗಬಾರ್ದು, ಬೇರೆ ಚರ್ಚೆ ಆಗಬಾರ್ದು. ಈಗ ಯಾಕೆ ನಾನು ಎಷ್ಟು ದಿವಸ ರಾಜೀವ್ ಕಾಗೆ ಅವರ ಜಾರಕಿಹೊಳಿ ಅವರ ಪರವಾಗಿ ಮಾತಾಡಿ ಜಾರಕಿಹೊಳಿ ಅವರದ ಉಪಯೋಗ ಮಾಡ್ಕೊಂಡ್ರು, ಈಗ ಲಕ್ಷ್ಮಣ್ ಸವದಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ ಅಂತ ಬರ್ಲಾಗೈತಿ ಟಿವಿದಾಗ. ಅಂಥದ್ದು ಏನೋ ವಿಷಯಗಳು ನಾನು ಮಾತಾಡಿರಲಿಲ್ಲ. ಏನೋ ಒಂದು ಮಾತಾಡ್ತಾ ಮಾತಾಡ್ತಾ ಕೆಲವು ವಿಷಯಗಳನ್ನ ಆಗಿರಬೇಕು, ಅದನ್ನ ಲಗೇಜ್ ಬೇರೆ ಅರ್ಥ ಮಾಡ್ಕೊಳ್ಳೋದು. ಈಗ ಜಾರಕಿಹೊಳಿ ಅವ್ರನ್ನ ಬಿಟ್ಟ ಲಕ್ಷ್ಮಣ್ ಸವದಿ ಅವರು, ಜಾರಕಿಹೊಳಿ ಅವ್ರನ್ನ ಬಿಟ್ಟ ಲಕ್ಷ್ಮಣ್ ಸವದಿ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ನಾನು ಯಾವಾಗೂ ಯಾರ ಪರವಾಗಿಯೂ ಬ್ಯಾಟಿಂಗ್ ಮಾಡಿಲ್ಲ, ಯಾವ ಬಣದಾಗೂ ಇಲ್ಲ. ನಾನು ಯಾವಾಗಲೂ ಜೀವನದಲ್ಲಿ ಯಾರ ಪರ ಮಾಡೋದಾಗಲಿ ಯಾರ ವಿರೋಧ ಮಾಡೋದಾಗಲಿ, ನಾನು ಒಬ್ಬ ಸಾಮಾನ್ಯ, ನಾನೇನು ಮಂತ್ರಿನೂ ಆಗಿಲ್ಲ, ಏನೂ ಆಗಿಲ್ಲ. ನಾನೊಬ್ಬ ಸಾಮಾನ್ಯ MLA ಇರೋದ್ರಿಂದ ನನಗೆ ಆ ವ್ಯವಸ್ಥೆಯಲ್ಲಿಯೂ ನಾನು ಬೆಳೆದಿಲ್ಲ. ಅವ್ರ ಕಡೆ ಹೋಗ್ಬೇಕು, ಅವ್ರದ್ದು ಹೋಗಿ ಇವ್ರಿಗೆ ಹೇಳಬೇಕು, ಇವ್ರ ಕಡೆ ಇವ್ರಿಗೆ ಹೇಳಬೇಕು. ನಾನು ಎಂದೂ ಅಧಿಕಾರಕ್ಕೆ ಆಸೆ ಪಟ್ಟವನು ಅಲ್ಲ. ಮೊನ್ನೆ ಏನೋ ನಾ 8 ದಿವಸ ಮತ್ತು ಆಸೆ ಪಡ್ತೀನಿ ಅಂದ್ರೆ ಲಕ್ಷ್ಮಣ್ ಸವದಿಯವ್ರಿಗೆ ಒಮ್ಮೆ ಹೇಳ್ತೀನಿಲ್ಲ ನಾ, ನೀವು 35 ವರ್ಷ ಹಿಡ್ದ ನೀನೇ ಯಾಕಪ್ಪ, ನಾನು ಒಂದ್ಸಲ ಆತೇನೆ ಅಂತ ಅಂದ್ರೆ ಮಾತಾಡಿದ್ರೆ ಕೇಳ್ರಿ ಅವ್ರಿಗೆ. ತಾಲೂಕಾ ಕಾಗವಾಡ ಆಗೋದ್ರಿಂದ ನನಗೊಂದು ಚಾನ್ಸ್ ಸಿಗ್ಬೇಕಂತೇಳಿ ನಾನು ನಿಂತೀನಿ. ಅದು ಮತ್ತು ನಿಂತ ಬಳಕ ಅದು ಇಷ್ಟೊಂದು ಗುಮ್ಮಿ ಹೋಗ್ತೈತಿ ಅಂತೇಳಿ ನನಗೇನು ಅನಿಸಿರ್ಕಿಲ್ಲ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನನಗೆ ಮನ್ಸಿಗೆ ಬರ್ತಾ ಬರ್ತಾ ಏನು ಅನ್ಸಾಕೈತು, ನಾ ಯಾಕಾರೆ ಅದಕ್ಕೆ ಕೈ ಹಾಕಿನಪ್ಪ, ಯಾಕೆ ಜಿಲ್ಲಾ ಮಧ್ಯವರ್ತಿ ಡೈರೆಕ್ಟರ್ ಆದ್ನಿ ಅಂದ್ರೆ ಇದು ಬಣಗಳ ಆ ಬನ ಈ ಬನ ನಾವು ನಮಗೆ ಸ್ವಲ್ಪ ತೊಂದರೆಗಳು ಬಂದು ಅವಾಗ. ಹಿಂಗಾಗಿ ನಾವು ಆ ದೃಷ್ಟಿಕೋನದಿಂದ ನನಗೆ ನೋವಾಗಿ ಅಲ್ಲಿ ನನ್ನಲ್ಲೆಲ್ಲ ಏನೋ ಒಂದು 500 ಜನ ಬಂದಿತ್ತಲ್ಲ, ಅವಾಗ ಮಾತಾಡಿದ್ದು ಏನು ವ್ಯವಸ್ಥೆ ಸರಿಯಲ್ಲ, ನೋವಾಗಿ ಮಾತಾಡಿದ. ಅದನ್ನ ಲಗೇಜ್ ಟಿವಿದಲ್ಲಿ ಏನು ಬರ್ಲಾಗಿತ್ತು, ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿಗೆ ವಿರೋಧ ಮಾಡಿದಂಥ ರಾಜು ಕಾಗೆ. ಯಾಕೆ ಆದ ಶಬ್ದ ನಾನು ಯಾರಿಗೂ ಲಕ್ಷ್ಮಣ್ ಜಾರಕಿಹೊಳಿಗೂ ವಿರೋಧ ಅಲ್ಲ, ಲಕ್ಷ್ಮಣ್ ಸವದಿಗೂ ವಿರೋಧ ಅಲ್ಲ. ಯಾರು ತಪ್ಪಾಗಿತ್ತ ತಪ್ಪಂತ ಹೇಳ್ತೀವಿ ನಾವು, ಏನ ನಮಗೇನಾಗಬೇಕಾಗೈತಿ. ಅದಕ್ಕಾಗಿ ಇವು ಏನಾಯ್ತು, ಮನುಷ್ಯನ ತ್ವಚೆ ವಧೆ ಮಾಡಲಿಕ್ಕೆ ನಮ್ಮದು ನೋವುಗಳು ಏನಂದ್ರೆ. ಈ.